ಅವಾಗ ರಚಿತಾ ರಾಮ್ ಎಲ್ಲ ಹೆವಿ ಫೇಮಸ್ಸು. ಸೊ ಅವ್ರ ಫೋಟೋನೆಲ್ಲ ತೋರಿಸ್ಬಿಟ್ಟು ಇವರು ನಾವೇ ಬುಲ್ಬುಲ್ ಕೊಡ್ಸಿದ್ದು ಹಂಗೆ ಹಿಂಗೆ ಅಂತ. ನನಗೆ ರಚಿತಾ ರಾಮಿಗೆ ಬುಲ್ಬುಲ್ ನಾನು ಕೊಡ್ಸಿದ್ದು ಅಂತ 5 ಜನ ಹೇಳಿದ್ರು. 5 ಜನ, ಇಮ್ಯಾಜಿನ್.
ಓಕೆ.
ನಾನು ಇವರಲ್ಲಿ ಯಾರು ಕೊಡ್ಸಿರೋದು, 5 ಜನ ಹೇಳ್ತಿದಾರಲ್ಲ ಅಂತ. ಅಂದ್ರೆ ನೀವು ನನಗೆ ದುಡ್ಡು ಕೊಡಿ, ನಿಮ್ಗೂ ಅದೇ ತರ ಮಾಡ್ತೀನಿ ಅನ್ನೋ ತರ. ಜೆನ್ಯೂನ್ ಆಡಿಷನ್ಸ್ಗಿನ್ನ ಫೇಕ್ ಆಡಿಷನ್ಸ್ಗೆ ಹೋಗಿರೋದೇ ಜಾಸ್ತಿ. ಆ ಹೀರೋ ಡೇಟ್ ಇದೆ, ಈ ಸೂಪರ್ ಸ್ಟಾರ್ ಡೇಟ್ ಇದೆ, ನಿನ್ನೆ ಹೀರೋಯಿನ್ ಹಾಕೋತೀನಿ ಅಂತೆಲ್ಲ ಹೇಳ್ಬಿಡೋರು. ಅವ್ರು ಇನ್ನು ಸ್ಟೋರಿನೇ ಹೇಳ್ತಿರಲ್ಲ, ಅವ್ರಿಗೆ ಹೀರೋಯಿನ್ ಮೇನು, ಸ್ಟೋರಿ ಬಿಡು ಏನೋ ಒಂದು, ಹೀರೋಯಿನ್ನ ನಾನು ಮೀಟ್ ಮಾಡಬೇಕು, ಅವ್ರ ಜೊತೆ ಡಿನ್ನರ್ಗೆ ಹೋಗ್ಬೇಕು. ಸುಮ್ಮನೆ ಏನೋ ಕ್ಯಾಮ್ರಾ ಮುಂದೆ ಓ ನಾನು ಫಸ್ಟ್ ಟೈಮ್ ನಾನು ಬಂದ ತಕ್ಷಣ ಹಿಂಗಾಯ್ತು ಅಂತೆಲ್ಲ ಹೇಳಕ್ ಆಗಲ್ಲ. ಈ ಥರ ಹೋದಾಗ ನನ್ನ ಹತ್ರ ಒಂದು ಬೈಟ್ಸ್ ಇಸ್ಕೊಂಡಿರ್ತಾರೆ ಗೊತ್ತಾ, ಈಗ ಹೇಳಿ ಹೇಳಿ ನಮ್ಗೇನ್ ಒಂದು ಬೈಟ್ ಕೊಟ್ರೆ ನಮ್ಗೆ ನೆಕ್ಸ್ಟ್ ನಾಳೆ ಒಂದು ಸಿನಿಮಾ ಕೊಡಿಸ್ತಾರೆ ಅಂತ ಅಂದ್ಬಿಟ್ಟು ನಾನು ಹಾಯ್ ನಾನು ಇವತ್ತು ಇಲ್ಲಿದ್ದೀನಿ, ನಾನು ಆಡಿಷನ್ ಕೊಡ್ತಾ ಇದ್ದೀನಿ ಇಲ್ಲಿ, ಇವ್ರು ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ ಅಂತ ಅದು ಕೊಟ್ಟಿರೋ ಬೈಟ್ಸು ಇವಾಗ ಹಾಕ್ತಾ ಇದ್ದಾರೆ.
ಓಕೆ.
I was very surprised, ಎಷ್ಟು ಫೇಕ್ ಇರುತ್ತೆ ಇಮ್ಯಾಜಿನ್. ಇವಾಗ ಹಾಕ್ಬಿಟ್ಟು ಇವರಿಗೆ ನಾವು ಇಲ್ಲಿ ತನಕ ಕರ್ಕೊಂಡ್ ಬಂದಿದ್ ನಾವೇ.
ನಮಸ್ತೆ, ನೀವು ನೋಡ್ತಾ ಇದ್ರ Filmibeat Kannada, ನಾನು ಯಶವಂತ್. ಸೊ ಸದ್ಯಕ್ಕೆ ನಾನಿರುವಂಥ ಜಾಗ ಜಿಮ್ನಲ್ಲಿ ಇದ್ದೀನಿ ಅಂತ ಅಂದ್ರೆ ಒಂದು ಸೆಲೆಬ್ರಿಟಿ ವರ್ಕೌಟ್ನ ಮಾಡ್ಸಕ್ಕೆ ಇಲ್ಲಿ ಬಂದಿದ್ದೀನಿ. ಒಂದು ಸೆಲೆಬ್ರಿಟಿ ಜೊತೆ ನಾನು ಇದ್ದೀನಿ ಅಂತ ಅಲ್ಲಿಗೆ ನೀವು ಅನ್ಕೊಂಡಿರ್ತೀರ. ನನ್ನ ಜೊತೆ ಇರುವಂಥ ಸೆಲೆಬ್ರಿಟಿ ಯಾರು ಅಂತ ಅಂದ್ರೆ ಈಗ ತಾನೇ ಒಂದು ದೊಡ್ಡ ಸಕ್ಸಸ್ನ ಅವರು ಕಂಡಿದ್ದಾರೆ. ಇಂಡಸ್ಟ್ರಿಗೂ ಒಂದು ದೊಡ್ಡ ಸಕ್ಸಸ್ ಅನ್ನ ಕೊಟ್ಟು ಕೃಷ್ಣನ ಸಖಿಯಾಗಿ ನಮ್ಗೆಲ್ಲ ಎಂಟರ್ಟೈನ್ ಮಾಡಿರುವಂತ ಸಖಿನೇ ಅಂತ ಕರಿತೀನಿ. Sharanya Shetty ಅವ್ರ ನನ್ನ ಜೊತೆ ಇದ್ದಾರೆ. ಫಸ್ಟ್ welcome ಅಣ್ಣ. ನಮಸ್ತೆ ಸಖಿ ಅವರೇ.
ನಮಸ್ತೆ.
ಸಖಿ ಅಂತ ಕರೀಲ, Sharanya Shetty ಅಂತ ಕರೀಲ, ಜಾನು ಅಂತ ಕರೀಲ?
ನಿಮ್ಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ಕರೀರಿ, ಎಲ್ಲ ಖುಷಿ.
ಸಖಿ ಅಂತ ಕರಿಯಕ್ಕೆ ಇಷ್ಟ, ಆಮೇಲೆ ನಾನು ಕರೆದು ಆಮೇಲೆ ನಿಮ್ಮನ್ನ ಇಷ್ಟ ಪಡ್ತಾರೆ ಹುಡುಗ ನನ್ನನ್ನು ಯಾಕೆ ಬೇಕು ಆಮೇಲೆ
ಇಲ್ಲ ಪರವಾಗಿಲ್ಲ, ಕರಿಬೋದು ಹಾಗೇನೆ.
ಸಖಿ ಅಂತಾನೆ ಕರಿಬೋದು. Are you comfortable Sakhi?
ಕರೀರಿ.
Yes, ಹೇಗಿದ್ದೀರಾ?
ಸೂಪರ್ ಆಗಿದೆ, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಫಿಟ್ ಅಂಡ್ ಫೈನ್.
ಯಾ, ನೀವು ಬಿಡಿ, ಜಿಮ್ಗೆ ಹೋಗ್ತೀರಾ?
ಸೊ ಏನೋ ಅಲ್ಪ ಸ್ವಲ್ಪ ನೀವು ಎಷ್ಟು ಫಿಟ್ ಅಂಡ್ ಫೈನ್ ಅಂತ ಗೊತ್ತು. ಸೊ ಹಂಗಾಗಿ ಜಿಮ್ಮಲ್ಲೇ ಒಂದಷ್ಟು ಶೂಟ್ ಮಾಡೋಣ, ನಿಮ್ಮ ವರ್ಕೌಟ್ಸ್ ಹೇಗಿರುತ್ತೆ, ನಿಮ್ಮ ರೋಟೀನ್ಸ್ ಹೇಗಿರುತ್ತೆ ಅಂತ ನಮ್ಮ ವೀಕ್ಷಕರಿಗೂ ತಿಳಿಸೋಣ ಅಂತ ಸದ್ಯಕ್ಕೆ ಬಂದಿರುವಂಥದ್ದು.
ಡನ್ ಮಾಡೋಣ.
First of all congratulations, Krishnam Pranaya Sakhi 25 ದಿನ ಕಂಪ್ಲೀಟ್ ಮಾಡಿದೆ,
Thank you, thank you so much. 25 days complete. ಅದು ಹೇಗೆ ಹೋಯ್ತು ಅಂತಾನೆ ಗೊತ್ತಿಲ್ಲ. ಎವ್ರಿ ಡೇ ಇವೆಂಟ್ಸ್ ಅದು ಇದು ಅಂತ. ಆಕ್ಚುಲಿ 25 ಡೇಸ್ ಆಗಿತ್ತು ಜಿಮ್ಗೆ ಬರ್ದೆ. ನೀವೇ ಇವಾಗ ವಾಪಸ್ ಎಳ್ಕೊಂಡ್ ಬಂದಿದ್ದು. First I have to say thanks to Filmibeat. ಹೋಗ್ಬಿಡ್ತಾ ಇದ್ದೆ ಇವಾಗ ವರ್ಕೌಟ್ ಇಂದ. ಸೊ ಅಗೇನ್ ಇವತ್ತಿಂದ ಆಕ್ಚುಲಿ ಸ್ಟಾರ್ಟ್ ಮಾಡೋಣ ಅಂತ ನಾನು ಬಂದಿದ್ದೀನಿ ವಾಪಸ್ ಬ್ಯಾಕ್ ಟು ಫಿಟ್ ಮೋಡ್ಗೆ, ಬೀಸ್ಟ್ ಮೋಡ್.
ಮತ್ತೆ ವಾಪಸ್ ಮೋಡ್ಗೆ ಕರ್ಕೊಂಡ್ ಬಂದಿದ್ದೀನಿ, ಬೀಸ್ಟ್ ಮೋಡ್ ಅಂತ.
ಯಾ, 25 days ಹೊಡೋಗ್ಬಿಟ್ಟಿತ್ತು.
Okay,
ಆರಾಮ್ಸೆ ಸಕ್ಸಸ್ ಕೇಕ್ ಕಟ್ಟು ತಿನ್ನು ಅನ್ಕೊಂಡು. But from today starting again strict diet,
strict diet, strict diet, strict fitness ಅಂತ workout.
strict workout. Yes,
Yes sir, ಸಿನಿಮಾ ಬಗ್ಗೆ ಮಾತಾಡ್ಬಿಡ್ತೀನಿ ಫಸ್ಟ್ ಫಿಟ್ನೆಸ್ಗಿಂತ ಮುಂಚೆ. ಹೆಂಗ ಅನ್ನಿಸ್ತು ಸಿನಿಮಾ? ಯಾಕಂದ್ರೆ ಒಂದು ದೊಡ್ಡ ಸಕ್ಸಸ್ ನಿಮಗೂ ಕೂಡ ಬೇಕಾಗಿತ್ತು, ಇಂಡಸ್ಟ್ರಿಗೂ ಒಂದು ಒಳ್ಳೆ ಸಕ್ಸಸ್ ಬೇಕಾಗಿತ್ತು. ಭೀಮಾ ಆದ್ಮೇಲೆ ನೆಕ್ಸ್ಟ್ ಯಾವುದು ಅಂತಿದ್ದಂಗೆ, ಸೊ ನೆಕ್ಸ್ಟ್ ಬಂದಿದ್ದೆ ಗಣೇಶ್ ಅವರ ಸಿನಿಮಾ.
ಕೃಷ್ಣ, ಹೌದು.
ಸೊ ಹೆಂಗ್ ಅನ್ನಿಸ್ತು? ಆಮೇಲೆ ಆಪರ್ಚುನಿಟಿ ಹೆಂಗಾಯ್ತು? ಸಕ್ಸಸ್ ಸಿಕ್ಕಾಗ ಎಷ್ಟು ಖುಷಿ ಆಯ್ತು?
It was a wonderful experience ನನಗೆ. ಯಾಕಂದರೆ yeah, from a long time ನನಗೂ ಒಂದು ಸಕ್ಸಸ್ ಹೇಗಿರುತ್ತೆ ಅನ್ನೋದೊಂದು ಬೇಕಿತ್ತು. ಸೊ it's like, ಅಂದರೆ ಈಗ ನನ್ನ ಅವಾರ್ಡ್ಸ್ ಬಂದಿದೆ, 1980 ಅನ್ನೋ ಸಿನಿಮಾಗೆ ಸೈಮಾ ಅವಾರ್ಡ್ ಬಂತು ಬೆಸ್ಟ್ ಆ್ಯಕ್ಟಿಂಗ್ ಅಂತ. ಸೊ ರೆಕಗ್ನಿಷನ್ ಸಿಗ್ತಾ ಇದೆ, ಬಟ್ ಆ ಒಂದು ಹ್ಯೂಜ್ ಸಕ್ಸಸ್ ಹೇಗಿರುತ್ತೆ ಅಂತ ನಾನು ನೋಡಲ್ಲ. ಸೊ ಈ ಸಿನಿಮಾದ ಮೂಲಕ ಅದು ನನಗೆ ಸಿಕ್ತು. ಆ್ಯಂಡ್ ನಮ್ಮ ಸಿನಿಮಾನೇ ಅಂತ ಅಲ್ಲ, ಒಂದು ಎಷ್ಟು ಎಲ್ಲ ಕಡೆ ಎಲ್ಲೇ ಹೋದ್ರೂ ಕನ್ನಡ ಇಂಡಸ್ಟ್ರಿನೇ ಬಿದೋಗ್ಬಿಟ್ಟಿದೆ, ಲೋ ಆಗಿದೆ ಅಂದಾಗ ಇವಾಗಿನ್ನೂ ಎಂಟ್ರಿ ಆಗ್ತಿರೋ ಆ್ಯಕ್ಟ್ರೆಸ್ ನಮಗೆ it was very scary. ಅಂದರೆ ಇವಾಗ ನಾನೊಂದು ಇಂಜಿನಿಯರಿಂಗು ಲೈಕ್ ಏನೋ ರ್ಯಾಂಕ್ ಸ್ಟೂಡೆಂಟು, ಅದು ಬೇಡ ಅಂತ ಬಿಟ್ಟು ಇಲ್ಲಿ ಫುಲ್ ಟೈಮ್ ಜಾಬ್ ಮಾಡೋಣ ಅಂತ from past 1.5 years ಇಲ್ಲಿ ಫುಲ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಸೊ ಈ ಥರ ಒಂದು ಸಿಚುಯೇಷನಲ್ಲಿ ಅಲ್ಲಿ ಕೆಲಸನೂ ಮಾಡ್ತಾ ಇಲ್ಲ, ಬಿಟ್ಟು ಇಲ್ಲಿ ಟ್ರೈ ಮಾಡಬೇಕಾದ್ರೆ I was like very scared, ಏನಿದು? ಆ್ಯಂಡ್ ನಾವು ಬರ್ತಿರೋ ಟೈಮಲ್ಲೇ ಹಿಂಗಾಗ್ಬೇಕಾ, ಇಂಡಸ್ಟ್ರಿನೇ ಎದ್ದೇಳ್ತಾ ಇಲ್ಲ, ಯಾವುದು ಸ್ಟಾರ್ಟ್ ಆಗ್ತಾ ಇಲ್ಲ, ಸಕ್ಸಸ್ ಇಲ್ಲ, ಅಂದರೆ it is going washing out ಅನ್ನೋ ಥರ ಆಫ್ಟರ್ ಲಾಕ್ಡೌನ್ ಆಗಿದ್ದಿದ್ದು. ಸೊ ಸಖತ್ ಬೇಜಾರಾಗ್ತಾ ಇತ್ತು. ಸೊ ಕನ್ನಡ ಇಂಡಸ್ಟ್ರಿಗೆ ಹಿಟ್ ಡೆಫಿನೆಟ್ಲಿ ಬೇಕಿತ್ತು. ಅದು ಭೀಮಾ ಆದಾಗಲೂ ನನಗೆ ನನ್ನ ಸಿನಿಮಾ ಆದಷ್ಟೇ ತುಂಬ ಖುಷಿ ಆಯಿತು. ಇನ್ಫ್ಯಾಕ್ಟ್ ಓ ಸದ್ಯ ಒಂದು ಸಿನಿಮಾ ಹಿಟ್ಟಾಯಿತು ಅನ್ನೋ ಟೈಮ್ಗೆ ನಮ್ಮ ಸಿನಿಮಾ ರಿಲೀಸ್ ಆಯಿತು, ಅದು ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ಸೊ it was like ಅದು ಇನ್ ಅ ವೀಕ್ ಲೈಕ್ ಅಮೇಝಿಂಗ್ ಆಗಿ ಹಿಟ್ಟಾಯ್ತು. ಅದಾದ್ಮೇಲೆ ಎಲ್ಲ ಕನ್ನಡ ಇಂಡಸ್ಟ್ರಿ ಪ್ರತಿಯೊಬ್ಬರೂ ಅಂದರೆ ಒಂದು ಜೆಲಸ್ ಅನ್ನೋದೆಲ್ಲ ಬಿಟ್ಬಿಟ್ಟು ನಮ್ಮ kannada cinema ಹಿಟ್ಟಾಯಿತು ಅಂತ ಎಲ್ಲರೂ ಕಾಲ್ ಮಾಡಿ ಹೇಳಿದ್ರು. ಪ್ರತಿಯೊಬ್ಬರು ಆ್ಯಕ್ಟರ್ ಆಗಿರ್ಬೋದು, ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಇಂದ ಹಿಡಿದು ಪ್ರತಿಯೊಬ್ಬರು ಸಪೋರ್ಟಿಂಗ್ ನಿಂತ್ಕೊಂಡು they were very happy about ಈ ಎರಡು ಸಿನಿಮಾ ಸಕ್ಸಸ್ ಆಗಿದೆ. ಸೊ ಒಂಥರ ಇಡೀ ಇಂಡಸ್ಟ್ರಿನೇ ಒಗ್ಗೂಡಿ ಒಟ್ಟಿಗೆ ಬಂದಂಗೆ ಒಂಥರ ಫೀಲ್ ಆಯ್ತು.
S.
I was very happy.
ಆಮೇಲೆ ಫಸ್ಟ್ ಡೇ ಫಸ್ಟ್ ಶೋನಲ್ಲಿ ನಿಮ್ಮ ರಿಯಾಕ್ಷನ್ಸ್ ನೋಡ್ತಾ ಇದ್ದೆ. ಯಾಕೆ ಅಂತಂದ್ರೆ ನೀವು ಹೇಳ್ತಾ ಇದ್ರೆ ಒಂದು ದೊಡ್ಡ ಸಕ್ಸಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೆ ಅಂತ.
ಹೌದು
ಸೊ ಆ ಸಕ್ಸಸ್ ಹೆಂಗೆ ನಮಗೆ ಗೊತ್ತಾಗುತ್ತೆ ಅಂದ್ರೆ ಆ ಒಂದು ಕ್ರೌಡ್, ಆ ವಿಜುವಲ್, ಆ ಚಪ್ಪಾಳೆ.
ಹೌದು ಹೌದು ಹೌದು
ಸೊ ಆ ಒಂದು ಸ್ಯಾರಿ ಹಾಕೊಂಡು ಹೋಗ್ತಾ ಇದ್ದೀರಾ ಥಿಯೇಟರ್ನಲ್ಲಿ, ಹೂಮಳೆ ಎಲ್ಲ ಬೀಳ್ತಾ ಇದೆ.
ಹೌದು ಹೌದು.
ಸೊ ಹಿಂಗೆಲ್ಲ ನೋಡ್ತಿದ್ದಾಗ ನಿಮ್ ಒಂದಷ್ಟು ನನ್ ಕಂಡಿದ್ದ ಕನ್ಸೆಲ್ಲ ನನ್ಸಾಗ್ತಾ ಇದೆ ಅನ್ನೋದು ನನಗೆ ಆ ಫೀಲ್ ಆಗ್ತಾ ಇದೆ ನಿಮ್ಮ ಮುಖದಲ್ಲಿ. ಹೆಂಗಿತ್ತು ಆ ಜನಗಳ ರೆಸ್ಪಾನ್ಸ್, ಆ ಹೂಮಳೆ?
ಥ್ಯಾಂಕ್ಫುಲಿ ಆ ಫೋಟೋ ಯಾರು ತೆಗ್ದಿದಾರಲ್ಲ ವಿಡಿಯೋ, ಅವ್ರಿಗೆ ನಾನು ನಿಜವಾಗ್ಲೂ ಎಷ್ಟು thanks ಎಲ್ಲರೂ ಸಾಲ, because ಅದೆಲ್ಲ ಒಂಥರ ಲೈಫ್ ಟೈಮ್ ಮೆಮೊರಿ ಅದು.
ಕರೆಕ್ಟ್.
ಬಹುಶಃ ಇನ್ನೂ ಒಂದು 10 ಸಕ್ಸಸ್ ಸಿಕ್ಕಿದ್ರು ಈ ಫೀಲ್ ಆಗಲ್ವೇನೋ ನನ್ಗೆ ಗೊತ್ತಿಲ್ಲ. The day ನನಗೆ ಆ ಕಂಪ್ಲೀಟ್ ಮೂಮೆಂಟ್ ಏನಿದೆ ನಂಗೆ ಜ್ಞಾಪಕನೇ ಇಲ್ಲ. ನನ್ಗೆ ಅದನ್ನ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಯಾಕಂದ್ರೆ ಓಕೆ, ನನ್ಗೇನು ಅನ್ಸ್ತಿತ್ತು, ಬರ್ತಾರೆ ಜನ ಅಂದ್ರೆ ಈಗ ಆಬ್ವಿಯಸ್ಲಿ ಗಣೇಶ್ ಸರ್ ಸಿನಿಮಾ ಅಂದ್ರೆ ಫಸ್ಟ್ ಡೇ ಫಸ್ಟ್ ಶೋಗೆ ಫಿಲ್ ಆಗಿರುತ್ತೆ ಅಂತ ನಂಗೆ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಬಟ್ ಈ ಕ್ರೇಜ್ ಇರುತ್ತೆ ಆ್ಯಂಡ್ ನನ್ನನ್ನು ನೋಡಿದಾಗ ಅವ್ರು ಆ ಥರ ರಿಯಾಕ್ಟ್ ಮಾಡ್ತಾರೆ. I never like ಒಂದು ದೇವಸ್ಥಾನಕ್ಕೆ ಹೋದೆ, ದೇವರಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಬಂದೆ. ಬಂದು ಕಾರ್ ಇಳಿತೀನಿ, ಜನ ಫುಲ್ಲು. I was like ಇದೇ ಎಕ್ಸ್ಪ್ರೆಷನ್ ನನಗೆ, ಹಿಂಗೆ ಮೇಲ್ ನೋಡ್ತಾ ಇದ್ದೀನಿ, ಕಟೌಟ್ ಹಾಕಿದ್ದಾರೆ, ಇಲ್ಲಿ ನೋಡಿದ್ರೆ ನನ್ ಬೇರೆ ಕಟೌಟ್ ನಿಲ್ಸಿದೆ. I was like oh my god, like ಇದಾ ಸಕ್ಸಸ್ಸು ಅಂತ ಒಂದು ಸೆಕೆಂಡ್ ನನಗೆ ಯಾರು ಬಂದಿದ್ದಾರೆ, ಪಕ್ಕದಲ್ಲಿ ಯಾರಿದ್ದಾರೆ, ನನ್ನ ಪೇರೆಂಟ್ಸು, ನನ್ನ ಫ್ಯಾಮಿಲಿ ಎಲ್ಲ ಬಂದಿದ್ರು. ಯಾರನ್ನೂ ಮಾತಾಡ್ಸಿಲ್ಲ. ಅಂದ್ರೆ ನನ್ಗೆ ಯಾರಿಗೂ ಮಾತಾಡ್ಸಕ್ಕೂ ಆಗ್ತಿಲ್ಲ. ಅದೇನಂತಾರೆ, ರಿಯಾಲಿಟಿಲೇ ಇರ್ಲಿಲ್ಲ,
ತುಂಬಾ ತುಂಬಾ ಖುಷಿಯಾದಾಗ ಮಾತುಗಳು ಬರಲ್ಲ.
ಮಾತೇ ಬರ್ತಾ ಇರ್ಲಿಲ್ಲ. ಎಲ್ಲ ಕಂಗ್ರಾಟ್ಸ್ ಅಂತಿದ್ರೆ ನಂಗೆ thank ಏನ್ ಅಂದ್ರೆ ಏನ್ ಮಾಡ್ತಿದ್ದೀನಿ, ನಂಗೆ ನೆಕ್ಸ್ಟ್ ಏನ್ ಮಾಡ್ಬೇಕು, ಏನ್ ಇಂಟರ್ವ್ಯೂ ಕೊಡ್ತಿದ್ದೀನಿ, ಆ ಒಂದು ಕಾನ್ಶಿಯಸ್ಸೇ ಇರ್ಲಿಲ್ಲ. I was like lost. ಹಿಂಗ್ ಕರ್ಕೊಂಡು ಹೋದ್ರು ಹಿಂಗ್ ಹೋಗ್ತಿದ್ದೀನಿ, ಹಿಂಗ್ ಕರ್ಕೊಂಡು ಹೋದ್ರೆ ಹಿಂಗ್ ಹೋಗ್ತೀನಿ, ಮೀಡಿಯಾ ಬಂದ್ರು ಆನ್ಸರ್ ಮಾಡ್ತೀನಿ, ಇಷ್ಟೇ ನನಗೆ ಜ್ಞಾಪಕ ಇರೋದು. ಆ್ಯಂಡ್ ಥಿಯೇಟ್ರ್ ಒಳಗೆ ಹೋದಾಗ್ಲೂ ನನ್ನ ಸಾಂಗ್ ಪ್ಲೇ ಆದಾಗ ಹೂವು ಎಲ್ಲ ಹಾಕ್ತಾ ಇದ್ರು. I was like ಅಲ್ಲೂ ಕುತ್ಕೊಂಡು ಹಿಂಗೆ ಇಡೀ ಸಿನಿಮಾ ಹಿಂಗೆ ನೋಡಿದೀನಿ. ಅಂದ್ರೆ ಎಷ್ಟಾಗುತ್ತೋ ಅಷ್ಟು ಆ ಮೂಮೆಂಟ್ಸ್ನ I lived in, I enjoyed. So it was best best experience ನನ್ನ ಲೈಫ್ ಟೈಮ್.
ಸೂಪರ್ ಸೂಪರ್, ಕೇಳಕ್ ಒಂಥರ ಖುಷಿ ಆಗುತ್ತೆ. ಎಸ್, ಆ್ಯಂಡ್ ಓಕೆ, ಸೊ ಈ ಸಿನಿಮಾದಲ್ಲಿ ಇಬ್ರು ಹೀರೋಯಿನ್ ಇದೆ. ಸೊ ಒಂದಷ್ಟು ರೆಸ್ಪಾನ್ಸ್ಗಳು ಯಾವ ರೀತಿಯಾಗಿ ಬಂತು? ಫಸ್ಟ್ ಹೀರೋಯಿನ್, ಸೆಕೆಂಡ್ ಹೀರೋಯಿನ್ ಈ ಥರ ಬಂತ, ಇಲ್ಲ ಹಿಂಗ್ ಅನ್ನಿಸ್ತು ನಿಮಗೆ ಬಂದಂಥ ಕಮೆಂಟ್ಗಳು?
ಇಲ್ಲ, ನನ್ಗಂತೂ ಸಿಕ್ಕಾಪಟ್ಟೆ ಪಾಸಿಟಿವ್ ಬಂತು. ನನಗೆ ಎಲ್ಲೋ ಒಂದ್ ಕಡೆ ನನ್ಗೆ ಡೌಟ್ ಇದ್ದಿದ್ದೇನೆಂದ್ರೆ, ನಂದು ಈ ಸಿನಿಮಾದಲ್ಲಿ ಪಾಸಿಟಿವ್ ಶೇಡ್ ಇದೆ, ನೆಗೆಟಿವ್ ಶೇಡ್ ಇದೆ, ಎರಡೂ ಇದೆ. ಸೊ ನನಗೆ ಒಂದು ಮೇಕರ್ಸ್ ನೋಡಿದಾಗ ಅವರಿಗೆ ಓ ಎರಡೂ ಶೇಡ್ ಪ್ಲೇ ಮಾಡಿದಾಳೆ ಅನ್ನೋ ಒಂದು ಆಕ್ಟಿಂಗ್ ಓರಿಯೆಂಟೆಡ್ ಅಂತ ಅನ್ಸುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ಕಾಮನ್ ಆಡಿಯನ್ಸ್ ನೋಡಿದಾಗ ಅಂದ್ರೆ ಬೈಬೋದೇನೋ, ಇವಳು ಯಾಕೆ ಬರ್ತಾ ಇದ್ದಾಳೆ ಇಲ್ಲಿ, ಅವರಿಬ್ರು ನೆಗೆಟಿವ್ ಯಾಕಿದೆ ಅಂತ ಅನ್ಸುತ್ತೇನೋ ಅಂತ ಅನ್ಕೊಂಡಿದ್ದೆ. ಬಟ್ ಹಾನೆಸ್ಟ್ಲಿ ಈವನ್ ಕಾಮನ್ ಆಡಿಯನ್ಸ್ನು ಎರಡು ಶೇಡಲ್ಲಿ ಆ್ಯಕ್ಟ್ ಮಾಡಿದೀರಾ ಅಂತ ಅಂದ್ರು, ತುಂಬ ಖುಷಿ ಆಯಿತು ಅಂತ ಅಂದ್ರು. ಬಟ್ ನನಗೆ ಎಲ್ಲೂ ಇದುವರೆಗೂ ಒಂದು 1000ನಲ್ಲಿ ಒನ್ ಬ್ಯಾಡ್ ಕಮೆಂಟ್ಸ್, ಅಂದ್ರೆ ಏ ನೀವು ಸೆಕೆಂಡ್ ಹೀರೋಯಿನ್ನು ಆ ಥರ ಅಂದಿರೋದು ನೋಡಿದೀನಿ ಬಿಟ್ರೆ, ಇನ್ನು ಎಲ್ಲರೂ they said ನನ್ಗೆ ನಿಮ್ಮ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು, ನಮ್ಗೆ ಜಾನುನೇ ಹೈಲೈಟು ಈ ಥರ ಹೇಳ್ತಾ ಇದ್ರು. ಇನ್ನು ಒಂದು ಸ್ವಲ್ಪ ಬಾಯ್ಸ್ ಅಂತೂ ನನ್ನ DMs full, ನಾನು 3 ಸತಿ ಸಿನಿಮಾ ನೋಡಕ್ ಹೋಗಿದ್ದು ನಿಮ್ಮ ಸಾಂಗ್ ನೋಡಕ್ಕೆ ಅಂತೆಲ್ಲ ಕಮೆಂಟ್ಸ್ ಬರ್ತಾಯಿತ್ತು.
ಓಕೆ,
ನಿಮ್ಮ ಸಾಂಗ್ ನೋಡಕ್ ನಾನು ಥರ್ಡ್ ಟೈಮ್ ಫೋರ್ತ್ ಟೈಮ್ ಹೋಗ್ತೀನಿ ಅಂದ್ರೆ ಬರೀ ಒಂದು ಸಾಂಗ್, ವಿಡಿಯೋ ಸಾಂಗ್ ನೋಡೋಕ್ಕೆ I am going to theatre, first half ಕುತ್ಕೊಂಡು ಬರ್ತಾ ಇದ್ದೀನಿ ಅಂತ ಎಲ್ಲ ಕಮೆಂಟ್ಸ್ ಬರ್ತಾಯಿತ್ತು. ಸೊ ಲೈಕ್ ಓಕೆ, ಇಷ್ಟು ಚೆನ್ನಾಗಿದೆ. ಆ್ಯಂಡ್ ಮೀಡಿಯಾದವರು ಎಲ್ಲೇ ಸಿಕ್ಕಿದ್ರು, ಮಾಧ್ಯಮದವರು ಎಲ್ಲ ಹೇಳ್ತಾ ಇದ್ರು ನಿಮ್ಮ ಕ್ಯಾರೆಕ್ಟರ್ಗೆ ಎಸ್ಪೆಷಲಿ ತುಂಬ ಚೆನ್ನಾಗಿದೆ ರೆಸ್ಪಾನ್ಸು ಅಂತ. ಆ್ಯಂಡ್ ನಮ್ಮ ಪ್ರೊಡಕ್ಷನ್ ಹೌಸು ಒಂದಿಬ್ರು ಹುಡುಗರ್ನ ಕಳಿಸಿದ್ರು all over Karnataka theatre visits ಮಾಡ್ಕೊಂಬರಕ್ಕೆ. So ಅವರು ಎಲ್ಲ ಬಂದು ಹೇಳ್ತಾ ಇದ್ರು, ಈಗ ಗಣೇಶ್ ಸರ್ ಬಂದಾಗ ವಿಸಿಲ್ ಅದೆಲ್ಲ ಕಾಮನ್ನು ಇದ್ದೇ ಇರುತ್ತೆ, ಬಟ್ ನಿಮ್ಮ ಎಂಟ್ರಿಗೂ ಅಂದ್ರೆ ಆ ಬ್ಲ್ಯಾಕ್ ಡ್ರೆಸ್ಸಲ್ಲಿ ಒಂದು ಎಂಟ್ರಿ ಸೀನ್ ಇದೆ, ಆ ಎಂಟ್ರಿ ಸೀನ್ಗೆ ನಿಮ್ಮ ಸಾಂಗ್ ಸೀನ್ಗೆ ಹುಡುಗರು ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ರು. We were very surprise, ತುಂಬ ಆಮೇಲೆ ಎಲ್ಲ ಬಂದು ಕೇಳ್ತಿದ್ರಂತೆ, ಯಾರದು ಸೆಕೆಂಡ್ ಹೀರೋಯಿನ್ ಅವ್ರು ಯಾರು, ಅವ್ರ ಇನ್ಸ್ಟಾಗ್ರಾಮ್ ID ಹೇಳಿ ಅಂತ. ಸೊ ಅದನ್ನೆಲ್ಲ ಹೇಳ್ತೆ ಅಂದ್ರೆ ಶೇರ್ ಮಾಡ್ತಾರೆ.
ಎಸ್, ಬಟ್ ಕೆಲವೊಂದು ಓದಿದ್ದೆ ನಾನು. ಓದಿದಾಗ ಏನು ಅನ್ನಿಸ್ತು ಅಂತಂದ್ರೆ, ಶರಣ್ಯ ಅವರು ಒಂದೊಳ್ಳೆ ಪರ್ಫಾರ್ಮೆನ್ಸ್ ಮಾಡಿದರೆ, ಬಟ್ ಸ್ಕ್ರೀನ್ ಸ್ಪೇಸ್ ಸ್ವಲ್ಪ ಕಮ್ಮಿ ಆಯಿತು, ಅವ್ರಿಗೆ ಇನ್ನೊಂಚೂರು ಕೊಡಬೇಕಾಗಿತ್ತು ಅಂತ ಹೇಳ ಒಂದಷ್ಟು ಹೇಳಿ.
ಅದನ್ನು ಕರೆಕ್ಟ್, ಅದು ನಮ್ಮ ಫ್ಯಾಮಿಲಿಯವರೆಲ್ಲ ಹೇಳಿದ್ರು, ಅಂದ್ರೆ ಇನ್ನೂ ಇರ್ಬೇಕಿತ್ತು ನಿಂದು ಅಂತ. ಫಸ್ಟ್ ಹಾಫ್ ಅಲ್ಲಿ ಜಾಸ್ತಿ ಇದೆ ನಂದು ಸೆಕೆಂಡ್ ಹಾಫ್ ಕಂಪೇರ್ ಮಾಡೋದು. ಸೆಕೆಂಡ್ ಹಾಫ್ ಅಲ್ಲಿ ಅಗೇನ್ ಒಂದು ಸ್ಟಾರ್ಟಿಂಗ್ ಅಲ್ಲಿ ಇದೆ, ಅದು ಬಿಟ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ಇದೆ, ಮಧ್ಯದಲ್ಲಿ ಒಂದ್ ಸ್ವಲ್ಪ ಇಲ್ಲ.
ಏನು ಮಾಡೋಕ್ಕಾಗಲ್ಲ, ಅದು it's directors and ಏನಂತಾರೆ ಆ ಎಡಿಟರ್ ಪಾಯಿಂಟ್ ಆಫ್ ವ್ಯೂ ಅವ್ರೊಂದು ಸಿನಿಮಾ ಓವರ್ ಆಲ್ ಹೆಂಗೆ ಬರುತ್ತೆ. ಈಗ ಯಾಕಂದ್ರೆ ನಾನು ಬರೀ ನನ್ನ ಕ್ಯಾರೆಕ್ಟರ್ನ ನಾನು ನೋಡ್ತಾ ಇರ್ತೀನಿ, ಬಟ್ ಓವರ್ ಆಲ್ ಸಿನಿಮಾನ ಅವರು ನೋಡ್ತಾ ಇರೋದ್ರಿಂದ ಅವ್ರಿಗೆ ಎಷ್ಟು ಬೇಕೋ ಅದು ಕೊಟ್ಟಿದ್ದಾರೆ. ಬಟ್ ನನ್ಗೇನು ಕೇಳೋದಾದ್ರೆ ನನಗೆ ಕೊಟ್ಟಿರೋಷ್ಟು I have done 100% ನನ್ನ ಕಡೆಯಿಂದ ನಾನು ಮಾಡಿದ್ದೀನಿ.
ಆ್ಯಂಡ್ ಸಿನಿಮಾದ ಪ್ರತಿಯೊಂದು ಈವೆಂಟ್ನಲ್ಲೂ ಕೂಡ ನೀವು ಹಾಜರಿದ್ರಿ, ಎಲ್ಲೂ ಕೂಡ ಮಿಸ್ ಮಾಡಿಲ್ಲ, ಪ್ರತಿಯೊಂದು ಕಡೆನೂ ಹೋಗ್ತಾ ಇದ್ರಿ.
ಆ್ಯಂಡ್ ಪೀಪಲ್ ಎಸ್,
ಆಲ್ಮೋಸ್ಟ್ ಸೀರಿಯಲ್ ಜಾಸ್ತಿ ಕಾಣಿಸ್ಕೊಂಡಿರೋದು ಈವೆಂಟ್ಗಳಲ್ಲಿ ನೀವು.
ಹೌದು
ಆ್ಯಂಡ್ ಮೊನ್ನೆ 25 ಡೇ ಸಕ್ಸಸ್ ಮೀಟ್ನಲ್ಲೂ ಸಾಧು ಸರ್ ಹೇಳ್ತಾ ಇದ್ರು, ಶರಣ್ಯ ಅವ್ರದ್ದು ಏನು ದೊಡ್ಡ ಪೋಸ್ಟರ್ ಹಾಕಿ ನೀವು ಹಂಗೆ ಹಿಂಗೆ ಎಲ್ಲಾದ್ರಲ್ಲೂ ಪ್ರೆಸೆಂಟ್ ಆಗ್ತಾ ಇದಾರೆ, ಇಲ್ಲ ಹಂಗೆ ಅಂತ.
ಹೌದು, ಗಣೇಶ್ ಸರ್ ಕೂಡ ಹೇಳಿದ್ರು ಅದನ್ನ. I feel very happy. ಅಂದ್ರೆ ಒಂದು ಟೀಮ್ ಸಪೋರ್ಟ್ ಸಿಕ್ಕಿದಾಗ ಅದಕ್ಕಿನ್ನ ಖುಷಿ ಏನಿಲ್ಲ. ಅಂದ್ರೆ ಈಗ ಅಫ್ಕೋರ್ಸ್ ಈಗ ಎಲ್ಲ ಸಿನಿಮಾದಲ್ಲೂ ಈಗ ಟೂ ಹೀರೋಯಿನ್ಸ್ ಅಂತ ಅಂದ್ರೆ ಎಲ್ಲ ಕಡೆ ಇಬ್ರು ಹಾಕ್ತಾರೆ. ಬಟ್ I don't know ಅವ್ರೇನು ಈಗ ಮೇಕರ್ಸ್ನ ನಾನು ಕ್ವೆಶನ್ ಮಾಡೋಕ್ಕಾಗಲ್ಲ, ನಾನು ಕ್ವೆಶನ್ ಮಾಡೋದು ಇಲ್ಲ. Because first of all ನನ್ನ ಕ್ಯಾಸ್ಟ್ ಮಾಡಿ ನನ್ಗೊಂದು ಈ ಆಪರ್ಚುನಿಟಿ ಅವ್ರು ಯಾರಿಗೆ ಬೇಕಿದ್ರು ಕೊಡ್ಬೋದಿತ್ತು. They have given me ಅನ್ನೋದು I am very grateful. ಈಗ ನಿಂತ್ಕೊಂಡು ನೀವು ಯಾಕೆ ಹಂಗೆ ಮಾಡ್ತಿಲ್ಲ ಹಂಗೆ ಮಾಡ್ತಿಲ್ಲ, I don't want a question. ನನಗೇನಂದ್ರೆ ನನಗೆ ಸಿನಿಮಾ ಸಿಕ್ಕಿದೆ, ಸಕ್ಸಸ್ ಆಗಿದೆ, I am very grateful for them. But ಏನಕ್ಕೆ ಹಾಕಿಲ್ಲ ಅನ್ನೋದು ನನಗೆ ಎಲ್ಲೋ ಒಂದು ಬ್ಯಾಕ್ ಇದರಲ್ಲಿ ನನಗೂ ಇತ್ತು. But I felt it's okay, cinema it's okay, cinema ದೊಡ್ಡದು ಎಲ್ಲದಕ್ಕಿನ್ನ ಅಂತ I just move forward. And ಆ ಟೈಮಲ್ಲಿ ಸಾಧು ಸರ್ ಆಗಿರ್ಬೋದು, ಗಣೇಶ್ ಸರು ಹಿಂದೆ ಕರೆದ್ಬಿಟ್ಟು ಹೇಳಿದ್ರು, ಸಾಧು ಸರ್ ಆನ್ ಕ್ಯಾಮ್ರಾನೇ ಹೇಳ್ಬಿಟ್ರು ನಮ್ಮವರು ಫಸ್ಟ್ ಅವರು ಅಂತ. I felt happy. ಅಂದರೆ ನಮ್ಮ ಟೀಮಿಂದ ನನಗೊಂದು ಸಪೋರ್ಟ್ ಸಿಕ್ತ ಖುಷಿ ಆಯ್ತು.
ಈಗ ಒಂದು ಸಕ್ಸಸ್ ಸಿಕ್ಕಿದೆ ನಿಮಗೆ, ಸಕ್ಸಸ್ ಅಲೆಯಲ್ಲಿದ್ದೀರಾ. ಒಂದು ಸ್ವಲ್ಪ ಒಂದಷ್ಟು ವರ್ಷಗಳ ಹಿಂದೆ ಹೋಯ್ತು ಅಂತಂದರೆ ಆಪರ್ಚುನಿಟಿಗೋಸ್ಕರ ಅಲಿತಾ ಇದ್ದಿದ್ದು, ಆಪರ್ಚುನಿಟಿ ಕೇಳ್ಕೊಂಡು ಹೋಗ್ತಾ ಇದ್ದಿದ್ದು, ಸೊ ಅವಾಗ ಹೆಂಗಿತ್ತು ಆ ಒಂದು ಫೇಸ್ ನೋಡಿದ್ರೆ ಹೆಂಗೆ ಅನ್ನಿಸ್ತಾ ಇತ್ತು? ಏನಾದರೂ ರಿಜೆಕ್ಷನ್ ಅದು ಇದು ಎಲ್ಲ ಇದೆ?
ಓ, ರಿಜೆಕ್ಷನ್ ಅಂತೂ ಸಿಕ್ಕಾಪಟ್ಟೆ ಆಗಿದೆ. ಅಂದರೆ ಸುಮ್ಮನೆ ಏನೋ ಕ್ಯಾಮ್ರಾ ಮುಂದೆ ಓ ನಾನು ಫಸ್ಟ್ ಟೈಮ್ ನಾನು ಬಂದ ತಕ್ಷಣ ಹಿಂಗಾಯ್ತು ಅಂತೆಲ್ಲ ಹೇಳಕ್ಕಾಗಲ್ಲ. ಯಾಕಂದರೆ ನಾನು ಸ್ಟಾರ್ಟ್ ಮಾಡಿದ್ದು when I was 16 year old ಆಯಿತಾ, ಲೈಕ್ 10th ಮುಗಿದಿತ್ತು. ಅವಾಗ ನನ್ಗೆ ಹೆಂಗೆ ಅಂದರೆ ಬ್ಯಾಕ್ಗ್ರೌಂಡ್ ಇಲ್ಲ, ಯಾರು ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. So I felt okay, modelling easy, ಅದನ್ನು ಸ್ಟಾರ್ಟ್ ಮಾಡೋಣ. ಡಾನ್ಸರ್ ಆಗಿ, ನಾನು ಕ್ಲಾಸಿಕಲ್ ಡಾನ್ಸರು, ಸೊ ಡಾನ್ಸ್ ಮಾಡ್ತಾ ಇದ್ದೆ. ಡಾನ್ಸ್ ಅಂದರೆ ಈಗ ಆರ್ಟಿಸ್ಟ್ ಡಾನ್ಸ್ ಮಾಡಿದ್ರೆ ಹಿಂದೆ ಎಲ್ಲ ಡಾನ್ಸ್ ಮಾಡ್ತೀವಲ್ಲ, ಆ ಥರನೂ ಒಂದು ಶೋ ಎರಡು ಶೋ ಮಾಡಿದ್ದೆ. ಆಮೇಲೆ ನನ್ನ ಭರತನಾಟ್ಯಂಗೆ ತುಂಬ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದೆ. ಅದೆಲ್ಲ ಆದಮೇಲೆ ಮಾಡ್ಲಿಂಗ್ ಸ್ಟಾರ್ಟ್ ಮಾಡಿದೆ. 17 ವರ್ಷ ಇದ್ದಾಗ I started modelling. ಆಮೇಲೆ ಅಂದರೆ ಈ ಈವೆಂಟ್ಸು ಅದು ಇದು ಹೋಗ್ತಾ ಇದ್ದೆ. The thing purpose was ನನಗೆ ದುಡ್ಡು ಬರ್ತಾ ಇದೆ, ಇಂಡಿಪೆಂಡೆಂಟು, ಅಪ್ಪಂಗೇನು ಕೇಳೋದಿಲ್ಲ, ಆರಾಮಾಗಿ ನನ್ನ ದುಡ್ಡಲ್ಲಿ ನಾನು. So I started earning at 16, ಆರಾಮಾಗಿತ್ತು ಜೀವನ. ಬಟ್ ನನಗೆ ಆ್ಯಕ್ಟಿಂಗ್ ಬರಬೇಕು ಅನ್ನೋದು the for ಗ್ರೌಂಡಲ್ಲಿ ಅದೊಂದು ಗೋಲ್ ಇತ್ತು.
But then Miss South India 2018 ಅಂತ I started there, beauty pageants. 18 ವರ್ಷ. I was like the youngest in the whole competition. 28, 20 ಎಲ್ಲರೂ ಇದ್ರು. ಈಗ ಇಮ್ಯಾಜಿನ್ ಒಂದು 18 ವರ್ಷದ ಫ್ಯಾಷನ್ ಸೆನ್ಸ್ಗೂ 28 ವರ್ಷ ಅಂದ್ರೆ ಈಗ ನನ್ನನ್ನು ನೋಡ್ಕೊಂಡ್ರು ಏನ್ ಹಂಗಿದ್ದೆ ನಾನು ಅಂತ ಅನ್ಸುತ್ತೆ. ಅಂದ್ರೆ ಫ್ಯಾಷನ್ ಅಂದ್ರೆ ಏನಂತ ಗೊತ್ತಿಲ್ಲ, ನಥಿಂಗ್ ಬಟ್ ಮಾಡ್ಲಿಂಗ್ ಇಂಡಸ್ಟ್ರಿಲಿ ಇದ್ದೀನಿ, ಏನೋ ಒಂದು ಮಾಡ್ಬೇಕು ಅನ್ನೋ ಕನ್ಸು ಹಿಂಗ್ ಮುಂದೆ ಬಂದಿದ್ದು. ಅಲ್ಲಿಂದ ಬಂದ ಮೇಲೆ ನನಗೆ ಮಾಡ್ಲಿಂಗಲ್ಲಿ ಸಿಕ್ಕಾಪಟ್ಟೆ ಸಕ್ಸಸ್ ನೋಡಿದೆ. ಆ್ಯಡ್ ಶೂಟ್ಸು ಅದೆಲ್ಲ, ಅಂದ್ರೆ ಕರ್ನಾಟಕದಲ್ಲಿ I was like all over, ಎಲ್ಲ ಕಡೆ ಓಡಾಡ್ತಿದ್ದೆ. ಬಟ್ ಆ್ಯಕ್ಟಿಂಗಿಗೆ ಇಂಟ್ರೊಡ್ಯೂಸ್ ಆಗಬೇಕು, I don't know ಹೇಗೆ ಏನು ಅಂತ. ಸೊ ಈ ಥರದೊಂದು ಫೇಸ್ ಇರುತ್ತಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಅಂದರೆ ಇನ್ನೋಸೆಂಟ್ ಫೇಸ್ ಅದು, ನಾವು ಯಾರನ್ನ ಬಿಲೀವ್ ಮಾಡ್ಬೇಕು ಗೊತ್ತಾಗಲ್ಲ. ನನ್ಗೆ ಇವಾಗ ಯಾರೇ ಬಂದ್ಬಿಟ್ಟು ಹುಡುಗಿರಾಗ್ಲಿ ಹುಡುಗರಾಗ್ಲಿ ಹೆಂಗೆ ಸ್ಟಾರ್ಟ್ ಮಾಡಬೇಕು ನಮ್ಗೆ ಗೊತ್ತಾಗ್ತಿಲ್ಲ ಅಂದಾಗ I sit with them and talk. ಯಾಕಂದ್ರೆ I know the pain ಹೆಂಗೆ ಫೀಲ್ ಆಗುತ್ತೆ. ಯಾಕಂದ್ರೆ ಯಾರು ಗೈಡ್ ಮಾಡೋರಿಲ್ಲ. ಈಗ ಫ್ಯಾಮಿಲಿ ಯಾರನ್ನ ಇದ್ರೆ ಅವ್ರಿಗೆ ಕೇಳ್ಬೋದು, ಅಥವಾ ಅಂದ್ರೆ ಏನಂತಾರೆ ಇವಾಗ ಟೈಮ್ ವೇಸ್ಟ್ ಆಗಲ್ಲ ವಿತ್ ರೈಟ್ ಹ್ಯಾಂಡ್ಸ್ ಇವ್ರು ಮಾಡ್ತಾರೆ. ಇದೇನಾಗ್ತಾಯಿತ್ತು ನಮ್ಗೆ ಅವಾಗ ಎಷ್ಟೋ ಜನ ಹಾ ನಾವು ಆ ಹೀರೋ ಡೇಟ್ ಇದೆ, ಈ ಸೂಪರ್ ಸ್ಟಾರ್ ಡೇಟ್ ಇದೆ, ನಿನ್ನ ಹೀರೋಯಿನ್ ಹಾಕೋತೀನಿ ಅಂತೆಲ್ಲ ಹೇಳ್ಬಿಡೋರು. ಸೊ ಅವಾಗ ಆ ಒಂದು ಕನ್ಸ್ ಬರುತ್ತೆ ಗೊತ್ತಾ, ಆಸ್ ಒಂದು ಇನ್ನೋಸೆಂಟ್ ಇದ್ದಾಗ, ಓ ಹಿಂಗ್ ಹಿಂಗ್ ಆಗ್ತಾ ಇದೆ, ಹಿಂಗ ಖುಷಿ ಖುಷಿ.
Correct.
ಆಮೇಲೆ ನೋಡಿದ್ರೆ that is fake. ಅವಾಗ ಒಂದು ಡ್ರಾಪ್ ಡೌನ್ ಇದೆ ಗೊತ್ತಾ, ಬೇಡವೇ ಬೇಡ ಓಡೋಗ್ಬಿಡೋಣ ಅಂತ ಅನ್ಸುತ್ತೆ. ಸೊ ಅದೆಲ್ಲ ಆದ್ಮೇಲೆ ಮತ್ತೆ you have to pile up everything, heart broke pieces ಎಲ್ಲ ಮತ್ತೆ ವಾಪಸ್ ಬರಬೇಕು, ಇಲ್ಲ ಒನ್ ಮೋರ್ ಟ್ರೈ ಅಂತ. ಸೊ ಈ ಥರ ಎಷ್ಟು ಆಡಿಷನ್ಸ್ಗೆ ಹೋಗಿದ್ದೀನಿ. ಆ್ಯಂಡ್ ನನಗೆ ಜೆನ್ಯೂನ್ ಆಡಿಷನ್ಸ್ಗಿನ್ನ ಫೇಕ್ ಆಡಿಷನ್ಸ್ಗೆ ಹೋಗಿರೋದೇ ಜಾಸ್ತಿ. ಇದು ಸ್ವಲ್ಪ Serial auditions ಮಾಡ್ತಿದ್ದೀನಿ, ಸಿನಿಮಾನು ಆಡಿಷನ್, ಏನೋ ಒಂದು ಒಟ್ಟಿನಲ್ಲಿ ಆ್ಯಕ್ಟ್ ಮಾಡಬೇಕು ಅನ್ನೋದು.
Serial cinema?
ಎಷ್ಟು ಆಡಿಷನ್ಸ್ಗೆ ಹೋಗಿದ್ದೀನಿ ಅಂತಾನೆ ಇಲ್ಲ, ಅದು ಎಷ್ಟು ಮೀಟಿಂಗ್ಸ್ಗೆ ಹೋಗಿದ್ದೀನಿ ಅಂತಾನೆ ಇಲ್ಲ. I don't know the count. ನನ್ನ ಫ್ರೆಂಡ್ಸ್ ಎಲ್ಲ ಹೇಳೋರು, ಎಷ್ಟು ಹೋಗ್ತಾ ಇದೆಯಾ ಬಿಡು, ಇಲ್ಲಿ ಓದ್ಕೋ ಆರಾಮಾಗಿ ಏನ್. Because I was a rank students ಕಾಲೇಜಲ್ಲಿ. ಅಲ್ಲಿ ಬಂಕ್ ಹಾಕು, ಇಲ್ಲಿ ಆಡಿಷನ್ಸ್ಗೆ ಹೋಗು, ನೈಟ್ ಎಲ್ಲ ಓದ್ಕೋ, ನೋಟ್ಸ್ ಬಂಕ್ ಹಾಕಿದ್ದೆಲ್ಲ ನೈಟ್ ಬರೀ, ಈ ಥರ. ಬಟ್ ಏನಕ್ಕೆ ಯಾವುದು ಸೆಲೆಕ್ಟ್ ಆಗ್ತಾ ಇಲ್ಲ, I didn't know the reason. But later one ಟೈಮಲ್ಲಿ ಓಕೆ ನಾನು ಆಡಿಷನ್ಗೆ ಹೋದೆ, ಸೆಲೆಕ್ಟ್ ಆಗಿಲ್ಲ, ಬಟ್ ಆ cinema at least take off ಆಯ್ತಾ? ಇಲ್ಲ, ಅದು ಇಲ್ಲ. ಅಂದ್ರೆ that is a fake one.
Fake.
ಅಂದ್ರೆ ಅವ್ರಿಗೇನೋ ಅಂದ್ರೆ ಇನ್ನೂ ಪ್ರೊಡ್ಯೂಸರೇ ಆಗಿರಲ್ಲ, ಸುಮ್ಮನೆ ಕ್ಯಾಸ್ಟಿಂಗಿಗೆ ಬಂದ್ಬಿಟ್ಟಿರ್ತಾರೆ. ಆಮೇಲೆ ಪ್ರೊಡ್ಯೂಸರ್ ನೋಡುತ್ತಾರೆ, ಸಿಗಲ್ಲ, ಮೂವಿ ಡ್ರಾಪ್ ಆಗುತ್ತೆ, ಈ ಥರದ್ದು ಎಷ್ಟೊಂದು. ಸೊ ಆ ಜೆನ್ಯೂನ್ ಮೇಕರ್ಸ್ಗಿನ ನನಗೆ ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸಲ್ಲಿ ಸಿಗ್ದವರೆಲ್ಲ ಫೇಕ್ ಪೀಪಲ್. ಸೊ ಹಾಗಾಗಿ ನನಗೆ ನೆಕ್ಸ್ಟ್ ಲೆವೆಲ್ ಡಿಪ್ರೆಷನ್ ಫೇಸು, ಆ ಕಷ್ಟ ಅದೆಲ್ಲ ನೋಡಿದೆ. ಬಟ್ ಒನ್ಸ್ I entered, ಆಮೇಲೆ I saw a very beautiful people, genuine people ನಾನು ವರ್ಕ್ ಮಾಡಿದ್ದು. ಸೊ ಆ ಜರ್ನಿ ನೋಡಿದ್ರೆ ಬಹುಶಃ ಯಾವ ಮೂಮೆಂಟಲ್ಲೂ ಬೇಕಿದ್ರೆ ನಾನು ಕ್ವಿಟ್ ಮಾಡ್ಬೋದಿತ್ತು. ಬಟ್ I stood up, ಎಲ್ಲ ಫೀಲ್ ಮಾಡ್ಕೊಂಡ್ರೆ I am very proud of myself honestly.
Super.
ಇವಾಗ ಒಂದು ಮಿರರಲ್ಲಿ ನಿಂತ್ಕೊಂಡು ನೋಡ್ಕೊಂಡಾಗ ಓಕೆ I done it.
ಅಂತ ತುಂಬ ಖುಷಿ ಆಗುತ್ತೆ.
ಆ್ಯಂಡ್ ನೀವು ಹೇಳಿದ್ರಿ ಇನಿಷಿಯಲ್ ಟೈಮಲ್ಲಿ ಒಂದಷ್ಟು ಫೇಕ್ ಆಡಿಷನ್ಸ್ ಕೊಟ್ಟೆ ಹಂಗೆ. ಸೊ ಆ ಟೈಮಲ್ಲಿ ಕೆಲವೊಂದಷ್ಟು ಜನ ಇರ್ತಾರೆ ದುಡ್ಡು ಕೇಳೋರು, ದುಡ್ಡು ಕೊಡಿ, ದುಡ್ಡು ಕೊಟ್ಟಾಗ ಆಗುತ್ತೆ, ಇಲ್ಲ ಈ ಥರ ಸಿನಿಮಾ ಮಾಡ್ತಾ ಇದೀವಿ, ನೀವು ಒನ್ ಆಫ್ the producer ಆಗಿ ಈ ಥರ ಸಿನಿಮಾ, ಬಟ್ ಹುಡುಗಿರಂತ ಬಂದಾಗ ಸಮ್ ಕಮಿಟ್ಮೆಂಟ್ಸ್ ಡ್ಯಾಶ್ ಡ್ಯಾಶ್ ಇದೆಲ್ಲ ಆಗಿದೆ.
ಹೌದು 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 ಹೌದು. ಹ್ಮ್ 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 ಅದೇ ಹೇಳಿದ್ನಲ್ಲ, ಫೇಕ್ ಪೀಪಲ್ ಜೊತೆ ಆಗಿದೆ ನನಗೆ.
ಆಗಿದೆ.
ಒನ್ಸ್ I entered ಅನ್ಸಿದ್ದು, ಜೆನ್ಯೂನ್ ಮೇಕರ್ಸ್ ನಿಜವಾಗ್ಲೂ ವೆರಿ ಜೆನ್ಯೂನ್ ಇರ್ತಾರೆ. ಅವ್ರಿಗೇನಂದ್ರೆ ಸಿನಿಮಾ ಮಾಡಬೇಕು, ಸಿನಿಮಾ ಹಿಟ್ಟಾಗಬೇಕು, ಇದೇ ಮೈಂಡ್ ಸೆಟ್ ಆಕ್ಚುಲಿ. ಈ ಫ್ರೆಶರ್ಸ್ಗೆ ನಾನು ಅದನ್ನೇ ಹೇಳೋದು ಇವಾಗ್ಲೂ. ಈ ಥರ ಎಲ್ಲ ಬರ್ತಾ ಇದೆ ಅಂದ್ರೆ ಅವ್ರು ಜೆನ್ಯೂನ್ ಮೇಕರ್ಸೇ ಅಲ್ಲ ಆನೆಸ್ಟ್ಲಿ. ಯಾಕಂದ್ರೆ ನಾನು ಎರಡೂನು ನೋಡಿದ್ದೀನಿ. The fake people who was like, ಅವ್ರು ಇನ್ನೂ ಸ್ಟೋರಿನೇ ಹೇಳ್ತಿರಲ್ಲ, ಅವ್ರಿಗೆ ಹೀರೋಯಿನ್ ಮೇನು, ಸ್ಟೋರಿ ಬಿಡು ಏನೋ ಒಂದು, ಹೀರೋಯಿನ್ನ ನಾನು ಮೀಟ್ ಮಾಡಬೇಕು, ಅವ್ರ ಜೊತೆ ಡಿನ್ನರ್ಗೆ ಹೋಗ್ಬೇಕು, ಈ ಥರ ಬಂದಾಗ ಅಲ್ಲೇ ಫೇಕ್ ಅಂತ ಗೊತ್ತಾಗುತ್ತೆ. ಬಟ್ ಆ್ಯಕ್ಚುಲಿ ಜೆನ್ಯೂನ್ ಮೇಕರ್ಸ್ ಯಾರ್ಯಾರು ದೊಡ್ಡ ದೊಡ್ಡವ್ರು ಇದಾರಲ್ಲ, they are very genuine. ಅದು ನನಗೆ ಆ್ಯಕ್ಚುಲಿ ಇಂಡಸ್ಟ್ರಿಗೆ ಎಂಟ್ರ್ ಆದಾಗ ಗೊತ್ತಾಗಿದ್ದು. ಸೊ ಎಂಟ್ರಿ ಹಾಕಿನ ಮುಂಚೆ ಒಂದು ಫೇಸ್ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಕಷ್ಟ ಆಗಿತ್ತು.
ಬಟ್ ಅದು ಎಕ್ಸ್ಪೀರಿಯನ್ಸ್ ಆಗಿದೆ ನಿಮಗೆ, ದುಡ್ಡು ಕೊಡಿ.
ದುಡ್ಡು ನಾನು ಕೊಟ್ಟಿದ್ದೀನಿ, ಎಷ್ಟೋ ಜನ ಕೊಟ್ಟಿದ್ದೀನಿ ಏಜೆನ್ಸಿ ಅವ್ರಿಗೆ. ಇಮ್ಯಾಜಿನ್, ಆಗಿನೂ ಚಿಕ್ಕ ಹುಡುಗಿರು ಇವೆಂಟ್ಸ್ಗೆ ಹೋಗೋದು, ಬೆಳಗಿನ ರಾತ್ರಿ ತನಕ ಒಂದು ಇವೆಂಟಿಗೆ 500 ರೂಪಾಯಿ ಕೊಡೋರು. ಆ 500 ರೂಪಾಯಿ ತಂದು ಇವ್ರಿಗೆ ಕೊಡ್ತಾ ಇದ್ವಿ. ಏನಕ್ಕೆ? ಅವ್ರು ನನ್ನ ರೆಫರ್ ಮಾಡ್ತಾರೆ, ಅದೊಂದು ಏಜೆನ್ಸಿ, ನೀವು ಇಲ್ಲಿ 500 ರೂಪಾಯಿ ಕೊಟ್ಟರೆ ನಿಮ್ಮನ್ನ ನಾವು ಏಜೆನ್ಸಿ ರೆಫರ್ ಮಾಡ್ತೀವಿ ಹಾಗೆ ಹೀಗೆ ಅಂತ.
ಹ್ಮ್ ಹ್ಮ್
ಎಲ್ಲ ಫೇಕು. ಅಲ್ಲಿ ಯಾವ ಅಂದರೆ ಆ್ಯಪ್ ಇರುತ್ತೆ ಏಜೆನ್ಸಿದು, ಯಾವ ರೆಫರು ಬಂದಿಲ್ಲ ಇದುವರೆಗೂ, ಯಾವ ಏಜೆನ್ಸಿಯಿಂದನೂ ನನ್ನ ಥ್ರೂ ಔಟ್ ಹೋಗಿಲ್ಲ.
ಸೊ ದುಡ್ಡುಗಳು ಕಳ್ಕೊಂಡಿದ್ದೀರಾ.
ಹಾಂ, ಆ್ಯಂಡ್ ಆಶ್ಚರ್ಯ ಏನಂದ್ರೆ, ಈ ಥರ ಹೋದಾಗ ನನ್ನ ಹತ್ರ ಒಂದು ಬೈಟ್ಸ್ ಇಸ್ಕೊಂಡಿರ್ತಾರೆ ಗೊತ್ತಾ, ಈಗ ಹೇಳಿ ಹೇಳಿ ನಮ್ಗೇನು ಒಂದು ಬೈಟ್ ಕೊಟ್ರೆ ನಮ್ಗೆ ನೆಕ್ಸ್ಟ್ ನಾಳೆ ಒಂದು ಸಿನಿಮಾ ಕೊಡಿಸ್ತಾರೆ ಅಂತ ಅಂದ್ಬಿಟ್ಟು, ಹಾಯ್ ನಾನು ಇವತ್ತು ಇಲ್ಲಿದ್ದೀನಿ, ನಾನು ಆಡಿಷನ್ ಕೊಡ್ತಾ ಇದ್ದೀನಿ ಇಲ್ಲಿ, ಇವ್ರು ನನಗೆ ತುಂಬ ಹೆಲ್ಪ್ ಮಾಡ್ತಾರೆ ಅಂತ ಅದು ಕೊಟ್ಟಿರೋ ಬೈಟ್ಸು ಇವಾಗ ಹಾಕ್ತಾ ಇದ್ದಾರೆ.
ಓಕೆ.
I was very surprised, ಎಷ್ಟು ಫೇಕ್ ಇರುತ್ತೆ ಇಮ್ಯಾಜಿನ್. ಇವಾಗ ಹಾಕ್ಬಿಟ್ಟು ಇವರಿಗೆ ನಾವು ಇಲ್ಲಿ ತನಕ ಕರ್ಕೊಂಬಂದಿದ್ ನಾವೇ ಅಂತ ಇವಾಗ ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್ hmm hmm
I felt very bad. ಅದು ಅವತ್ತಿನ ಬೈಟ್ ಆದ್ಮೇಲೆ ಅವ್ರು ನನ್ನ ಕಾಂಟ್ಯಾಕ್ಟೇ ಮಾಡಿಲ್ಲ. ಈಗ ಆಫ್ಟರ್ ಫ್ಯೂ ಸಕ್ಸಸ್ ಅದನ್ನ ಹಾಕ್ಬಿಟ್ಟು ಇವಾಗ ಪಾಪ ಎಷ್ಟು ಹುಡುಗಿರಿಗೆ ದುಡ್ಡು ತಗೋತಾ ಇದ್ದಾರೆ.
Correct correct
so ನಾನು ಈ ಮೂಲಕ ಅದನ್ನ ಹೇಳೋದು, ನಾನು ಯಾರೂ ಏಜೆನ್ಸಿ ಆಗಲಿ ಯಾರೂ ನನಗೆ, ನಾನು ಆಡಿಷನ್ ಕೊಟ್ಟು 10-20 ಆಡಿಷನ್ ಕೊಟ್ಟು ಫೇಲ್ ಆಗಿ ಇಲ್ಲಿಗೆ ಬಂದಿರೋದು ಬಿಟ್ರೆ nobody has pulled me up ಆಯ್ತಾ. ಸೊ ಯಾರೇ ಹಿಂಗೆ ಮಾಡಿದೀನಿ ಹಂಗೆ ಮಾಡಿದೀನಿ ಅಂತಂದ್ರೆ ದಯವಿಟ್ಟು 1 ರೂಪಾಯಿ ದುಡ್ಡು ಕೊಡೋಕೆ ಹೋಗ್ಬೇಡಿ. ನನ್ನ ಹೆಸರು ಹೇಳಿದ್ರು ಅಂತೂ ದಯವಿಟ್ಟು ಕೊಡೋಕೆ ಹೋಗ್ಬೇಡಿ. ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮಿಗೆ ಟೆಕ್ಸ್ಟ್ ಮಾಡಿ, ಮುಗ್ದಾಕ್ತೀನಿ ಅಷ್ಟೇ. I was so ನಂಗೆ ಎಷ್ಟು ಇರಿಟೇಟ್ ಆಯ್ತು ಅಂದ್ರೆ, ಪಾಪ ಎಷ್ಟು ಹುಡುಗಿರ ಹತ್ರ ಇವಾಗ ದುಡ್ಡು ತಗೊಂಡ್ರು ಇವಾಗ.
yes, correct correct.
ಯಾಕಂದ್ರೆ ನಾನ್ ಆ ಒಂದು ಟೈಮಲ್ಲಿ ಇದ್ದಾಗ ಈ ತರ ಈಗ ಒಂದೆರಡು ಸಕ್ಸಸ್ ಆಗಿರೋ ಹೀರೋಯಿನ್ನು, ಅವಾಗ ರಚಿತಾ ರಾಮ್ ಎಲ್ಲ ಹೆವಿ ಫೇಮಸ್ಸು.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಫೋಟೋನೆಲ್ಲ ತೋರಿಸ್ಬಿಟ್ಟು ಇವ್ರು ನಾವೇ ಬುಲ್ಬುಲ್ ಕೊಡ್ಸಿದ್ದು ಹಂಗೆ ಹಿಂಗೆ ಅಂತ. ನನಗೆ ರಚಿತಾ ರಾಮಿಗೆ ಬುಲ್ಬುಲ್ ನಾನ್ ಕೊಡ್ಸಿದ್ದು ಅಂತ 5 ಜನ ಹೇಳಿದ್ರು.
ಪಾ
5 ಜನ, ಇಮ್ಯಾಜಿನ್. ನಾನು ಇವರಲ್ಲಿ ಯಾರು ಕೊಡ್ಸಿರೋದು, 5 ಜನ ಹೇಳ್ತಿದಾರಲ್ಲ ಅಂತ.
ಓಕೆ.
ಅಂದ್ರೆ ನೀವು ನನಗೆ ದುಡ್ಡು ಕೊಡಿ, ನಿಮ್ಗೂ ಅದೇ ತರ ಮಾಡ್ತೀನಿ ಅನ್ನೋ ತರ.
ಹ್ಮ್ ಹ್ಮ್ ಹ್ಮ್.
ಸೊ ಇವಾಗ ಈ ವಿಡಿಯೋ ಹಿಡ್ಕೊಂಡು ಬೇರೆ ಯಾವುದೋ ಒಂದು ಹೆಣ್ಮಕ್ಳಿಗೆ ಮೋಸ ಮಾಡೋದು ನನ್ಗೆ ಇಷ್ಟ ಇಲ್ಲ. So I want to tell them, be careful, ಈ ತರ ಯಾರಿಗೂ ದುಡ್ಡು ಕೊಡಕ್ ಹೋಗ್ಬೇಡಿ ಅಷ್ಟೇ.